ಎಲ್ಲರಿಗೂ ಕಥಾಕಣಜ ಸ್ಮಿತಾ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ ಹದಿನೈದನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಶೇರ್ ಕೂಡ ಮಾಡಿ. ಈ ನನ್ನ ಮಕ್ಕಳು ಇಲ್ಲೇನು ಮಾಡ್ತಾ ಇದ್ದಾರೆ, ಅದು ಕೂಡ ನಮ್ಮನೆ ಮುಂದೆ? ಬೀದಿ ಸುತ್ತೋರು ಇವತ್ತು ನಮ್ಮನೆ ಕಡೆ ಬಂದಿದ್ದಾರೆ ಎಂದು ಅವರನ್ನು ನೋಡಿ ಮನಸ್ಸಿನಲ್ಲಿ ಹೇಳಿಕೊಂಡು ಬಂದನು ಪ್ರಖ್ಯಾತ್. ಅವನು ಬರುತ್ತಿದ್ದುದನ್ನು ಕಂಡ ಆ ಹುಡುಗರು, ಏ ನಡಿರೋ ನಡಿರೋ ನಡಿರೋ, ಪ್ರಖ್ಯಾತ್ ಬಂದ, ನಾವಿನ್ನು ಇಲ್ಲೇ ಇದ್ರೆ ಅಷ್ಟೇ ಆಮೇಲೆ ಎಂದು ಹೇಳಿ ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಲು ನೋಡಿದ್ದರು. ಅಷ್ಟರಲ್ಲಿ ಬೈಕ್ ನಿಲ್ಲಿಸಿ ಕೆಳಗಿಳಿದ ಪ್ರಖ್ಯಾತ್ ಅವರ ಬಳಿ ಬಂದು, ಏನಿಲ್ಲಿ ನೀವೇನ್ ಮಾಡ್ತಾ ಇದ್ರಿಲ್ಲಿ ನಮ್ಮನೆ ಮುಂದೆ ಎಂದು ಗಂಭೀರವಾಗಿ ಕೇಳಿದನು. ಅವನ ಮಾತಿಗೆ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ ಹುಡುಗರು, ಅದು ಅದು ಪ್ರಖ್ಯಾತ್, ಅದು ನಮ್ಮ ಪಾರಿವಾಳಕ್ಕೆ ಕಾಳು ಹಾಕೋಕೆ ಬಂದ್ವಿ ಅಷ್ಟೇ ಎಂದು ತಲೆ ಕೆರೆದುಕೊಂಡು ಎನ್ನುತ್ತಾನೆ ಒಬ್ಬ. ಅವನ ಮಾತು ಕೇಳಿ ಹುಬ್ಬು ಸಂಕುಚಿಸಿದ ಪ್ರಖ್ಯಾತ್, ಏನು ಪಾರಿವಾಳಕ್ಕೆ ಕಾಳು ಹಾಕ್ತಾ ಇದ್ರಾ? ಇಲ್ಯಾವ ಪಾರಿವಾಳ ಇದೆ ಎಂದು ಕೇಳಿದನು. ಈಗ ಇಕ್ಕಟ್ಟಿನಲ್ಲಿ ಸಿಕ್ಕಿ ಹಾಕಿಕೊಂಡ ಹುಡುಗರು ಹಾಗೆ ಹೇಳಿದ ಗೆಳೆಯನ ಕಾಲಿಗೆ ಜೋರಾಗಿ ಮೆಟ್ಟಿ, ದುಡ್ಡಪ್ಪ ನನ್ನ ಮಗ ಸರಿಯಾಗಿ ತಗಲಾಕಿಸಿ ಬಿಟ್ಟ, ಏನೇ ಮಾಡೋಕ್ ಹೋದ್ರೂ ಹೇಳೋಕ್ ಹೋದ್ರೂ ಎಡವಟ್ಟೆ ಮಾಡ್ಕೋತಾನೆ ಹಾಳಾದವನು ಎಂದು ಪಿಸುಧ್ವನಿಯಲ್ಲಿ ಹೇಳಿದವರು, ಅದೇನಿಲ್ಲ ಪ್ರಖ್ಯಾತ್, ಇವನು ಸುಮ್ಮನೆ ಜೋಕ್ ಮಾಡ್ತಾ ಇದ್ದಾನೆ ಅಷ್ಟೇ, ನಾವು ಹೀಗೆ ಇಲ್ಲೇ ಚಿಂಟು ಮನೆ ಕಡೆ ಬಂದಿದ್ವಿ ಅಷ್ಟೇ, ನಾವಿನ್ನು ಹೊರಡ್ತೀವಿ ಬಾಯ್ ಎಂದು ಹೇಳಿ ಅಲ್ಲಿಂದ ಹೊರಡಲು ನೋಡುವವರಿಗೆ, ಅದೇನೋ ಕಾಳು ಹಾಕೋಕೆ ಅಂತ ಅಂದ್ರಲ್ಲ, ತುಂಬ ಒಳ್ಳೆ ಕೆಲಸನೇ ಪಾರಿವಾಳಕ್ಕೆ ಕಾಳು ಹಾಕೋದು, ಆದರೆ ನನ್ನ ಕಡೆಯಿಂದ ಒಂದು ಸಜೆಷನ್ ನಿಮಗೆ. ಅದೇನೆಂದರೆ ಪಾರಿವಾಳಕ್ಕೆ ಕಾಳು ಹಾಕೋಕೆ ಹೋಗಿ ನಿಮ್ಮ ಬಾಯಿಗೆ ಅಕ್ಕಿ ಕಾಳು ಹಾಕೋಬೇಡಿ, ಇನ್ನು ಬಾಳಿ ಬದುಕಬೇಕಾಗಿರೋರು ನೀವು, ಅಕ್ಷತೆ ಕಾಳು ಕೂಡ ನಿಮಗೆ ಬಿದ್ದಿಲ್ಲ, ಆದರೆ ಅದು ಬೀಳೋಕೆ ಮುಂಚೆ ಅಕ್ಕಿ ಕಾಳನ್ನ ಬಾಯಿಗೆ ಹಾಕೋಬೇಡಿ, ಸುಮ್ಮನೆ ಹೀಗೆ ಹೇಳಬೇಕನ್ನಿಸ್ತು ಹೇಳಿದೆ, ಸರಿ ಹೋಗಿ ಹೋಗಿ ಎಂದು ಹೇಳಿ ಅವರ ಭುಜ ತಟ್ಟಿ ಕಳಿಸಿದನು ಪ್ರಖ್ಯಾತ್. ಅವನ ಮಾತು ಕೇಳಿಸಿಕೊಂಡವರು ಉಗುಳು ನುಂಗುತ್ತಾ, ಇನ್ನೂ ಇಲ್ಲೇ ಇದ್ರೆ ನಮ್ಮ ಬಾಯಿಗೆ ಅಕ್ಕಿ ಕಾಳು ಹಾಕಿಸಿಯೇ ಕಳಿಸಿಬಿಡ್ತಾನೆ, ನಡಿರೋ ಮೊದಲು ಇಲ್ಲಿಂದ ಹೋಗೋಣ ಎಂದು ಹೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಅವನು ಆ ಹುಡುಗರ ಜೊತೆ ಮಾತಾಡುತ್ತಿದ್ದನ್ನು ಗಮನಿಸಿದ ಪ್ರಾರ್ಥನಾ, ಅದ್ಯಾರು ನಿಮ್ಮ ಫ್ರೆಂಡ್ಸಾ, ಯಾರ ಹತ್ರನೂ ಮಾತಾಡ್ತಿದ್ರಿ ಎಂದು ಕೇಳಿದಳು. ಇಲ್ಲ, ಅವರು ನಮ್ಮ ಕಾಲೋನಿ ಹುಡುಗರು, ಫ್ರೆಂಡ್ಸ್ ಅಲ್ಲ, ಆದರೂ ಒಂಥರ ಹಾಗೇನೆ. ಸರಿ ನೀನಿಲ್ಲೇನು ಮಾಡ್ತಿದ್ಯಾ, ನಡಿ ಒಳಗೆ ಎಂದು ಹೇಳಿ ಅವಳನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋದವನು ಅವಳನ್ನು ಒಳಗೆ ಕಳಿಸಿ, ಓಹೋ ಈ ನನ್ನ ಮಕ್ಕಳು ಈ ಪಾರಿವಾಳಕ್ಕ ಕಾಲು ಹಾಕ್ತಾ ಇದ್ದಿದ್ದು, ಇರಲಿ ಇರಲಿ, ಈ ಪಾರಿವಾಳಕ್ಕೆ ಕಾಳು ಹಾಕೋದು ಅಷ್ಟು ಈಸಿ ಅಲ್ಲ, ಯಾಕಂದರೆ ಈ ಪಾರಿವಾಳ ನಂದು ಎಂದು ಮನದೊಳಗೆ ಹೇಳಿದವನು ತಲೆ ಕೆರೆದುಕೊಂಡು ಮುಗುಳು ನಗುತ್ತಾ ಒಳಹೋಗಿ ಬಾಗಿಲು ಎಳೆದುಕೊಂಡನು. ಪ್ರಖ್ಯಾತ್ ಸ್ನಾನ ಮುಗಿಸಿ ಬರುವಷ್ಟರಲ್ಲಿ ಊಟ ಬಡಿಸಿ ತಯಾರು ಮಾಡುತ್ತಿದ್ದಳು ಪ್ರಾರ್ಥನಾ. ಪ್ರಖ್ಯಾತ್ ಬನ್ನಿ, ಊಟ ರೆಡಿಯಾಗಿದೆ, ಊಟ ಮಾಡೋಣ ಎಂದವಳಿಗೆ ಒಂದು ಮುಗುಳು ನಗೆ ಕೊಟ್ಟವನು ಅವಳ ಜೊತೆಯೇ ಊಟಕ್ಕೆ ಕುಳಿತುಕೊಂಡನು. ತೆಗೊಳ್ಳಿ ಎಂದು ಹೇಳಿ ಅವನ ಮುಂದೆ ತಟ್ಟೆ ಹಿಡಿಯುವ ಹುಡುಗಿಯ ಕೈಯಿಂದ ತಟ್ಟೆ ಪಡೆದುಕೊಂಡವನು ಮರು ಮಾತಾಡದೆ ಊಟ ಮಾಡಲು ತೊಡಗಿದನು. ಆದರೆ ಪ್ರಾರ್ಥನಾ ಮಾತ್ರ ತನ್ನ ತಟ್ಟೆಗೆ ಬಡಿಸಿದ್ದ ಊಟವನ್ನು ಹಾಗೆಯೇ ಇಟ್ಟು ಊಟ ಮಾಡುವುದನ್ನು ಮರೆತು ಗಲ್ಲದ ಮೇಲೆ ಕೈ ಊರಿ ಅವನನ್ನೇ ನೋಡುತ್ತಿದ್ದಳು. ಮೊದಮೊದಲು ಅದನ್ನು ಗಮನಿಸಿದ ಹುಡುಗನಿಗೆ ಸ್ವಲ್ಪ ಹೊತ್ತಿನ ಬಳಿಕ ಅವಳು ತನ್ನನ್ನೇ ನೋಡುತ್ತಿರುವುದು ಬಂದ್ ಗಮನಕ್ಕೆ ಬಂದಿತ್ತು. ಊಟ ಮಾಡುವುದನ್ನು ನಿಲ್ಲಿಸಿದವನು ಅವಳನ್ನು ನೋಡಿ, ಹಲೋ, ಏನ್ ನನ್ನೇ ನೋಡ್ತಾ ಇದ್ದೀಯಾ? ಊಟ ಮಾಡು, ಊಟ ಬಿಸಿ ಇರುವಾಗಲೇ ತಿನ್ನಬೇಕು. ನೀನು ನೋಡಿದ್ರೆ ಊಟ ಮಾಡೋದು ಬಿಟ್ಟು ನನ್ನೇ ನುಂಗೋ ಥರ ನೋಡ್ತಾ ಇದ್ದೀಯಾ ಎಂದನು. ತಕ್ಷಣ ವಾಸ್ತವಕ್ಕೆ ಮರಳಿದ ಹುಡುಗಿ, ಅದ್ ಅದೇನಿಲ್ಲ ಪ್ರಖ್ಯಾತ್ ಅವರೇ, ಸುಮ್ಮನೆ ಹೀಗೆ ನಿಮ್ಮನ್ನು ನೋಡ್ತಾ ಇದ್ದೆ ಎಂದವಳೇ ಅವಸರ ಅವಸರದಿಂದ ತಟ್ಟೆಯನ್ನು ಕೈಗೆ ತೆಗೆದುಕೊಂಡಳು. ಹ್ಞೂ, ಊಟ ಮಾಡು, ಕೈಯಲ್ಲಿ ತಟ್ಟೆ ಹಿಡ್ಕೊಂಡು ಏನು ಜಪ ಮಾಡ್ತಾ ಇದ್ದೀಯಾ? ಹಾಗೆ ಒಂದು ರುದ್ರಾಕ್ಷಿ ಮಾಲೆ ತಂದು ಕೊಡ್ಲಾ ಎಂದು ಊಟ ಮಾಡುತ್ತಲೇ ಕೇಳಿದನು ಪ್ರಖ್ಯಾತ್. ಅವನ ಮಾತಿಗೆ ನಕ್ಕ ಪ್ರಾರ್ಥನಾ, ನೀವು ಯಾವಾಗಲೂ ಹೀಗೇನಾ? ತಮಾಷೆ ಮಾಡೋದು ಕೂಡ ಬೈಯೋ ಹಾಗೇನಾ? ಅದು ಸರಿ, ನೀವು ಯಾಕೆ ನಗಲ್ಲ? ನಿಮಗೆ ನಗೋಕೆ ಬರಲ್ವಾ? ಅಥವಾ ನೀವಿರೋದೇ ಹೀಗ ಎಂದು ಕೇಳಿದಳು ಮುದ್ದಾಗಿ. ಅವಳ ಮಾತಿಗೆ ಒಂದು ಕ್ಷಣ ಮೌನಿಯಾದ ಹುಡುಗ, ಈಗ ಅದೆಲ್ಲ ಮುಖ್ಯನಾ? ಸುಮ್ಮನೆ ಊಟ ಮಾಡು ಎಂದು ಹೇಳಿ ತಾನು ಊಟ ಮಾಡಲು ತೊಡಗಿದನು. ಇವನೊಬ್ಬ ವಜ್ರಮುನಿ ಶುಂಠಿಶಂಕ, ಹೋಗಿ ಹೋಗಿ ಇವನ ಹತ್ರ ಮಾತಾಡ್ತಿದ್ದೀನಲ್ಲ, ನನಗೆ ಮೆಟ್ಟು ತಗೊಂಡು ಹೊಡಿಬೇಕು. ಅಲ್ಲ, ಇವನೊಂಥರ ವಿಚಿತ್ರ ಪ್ರಾಣಿ ಇದ್ದ ಹಾಗೆ. ಒಂದ್ಸಲ ಹಾಗಿದ್ರೆ ಇನ್ನೊಂದ್ಸಲ ಹೀಗಿರ್ತಾನೆ. ಅದ್ಯಾವ ಟೈಮ್ನಲ್ಲಿ ಅದು ಹೇಗಿರ್ತಾನೋ ಆ ದೇವರೇ ಬಲ್ಲ. ಮೊದಲು ನಾನು ಇವನ ಮೇಲೆ ಫುಲ್ ಸ್ಟಡಿ ಮಾಡಿ ಆಮೇಲೆ ಒಂದು ಟೈಮ್ ಟೇಬಲ್ ರೆಡಿ ಮಾಡ್ಕೋಬೇಕು, ಯಾವ್ಯಾವ ಟೈಮ್ನಲ್ಲಿ ಹೇಗೆ ಹೇಗಿರ್ತಾನೆ ಅಂತ. ಆಗಾದರೂ ನನಗೆ ಸ್ವಲ್ಪ ಈಸಿ ಆಗಬಹುದೇನೋ. ಥೂ, ಎಲ್ಲ ನನ್ನ ಕರ್ಮ. ನಿಮ್ಮ ನಗು ತುಂಬ ಚೆನ್ನಾಗಿದೆ ಅಂತಂದೆ, ಅದಕ್ಕೆ ಒಂದು thanks ಕೂಡ ಹೇಳಿಲ್ಲ ಬಡ್ಡಿ ಮಗ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡವಳೆ ಅಡುಗೆ ಕೋಣೆಯಿಂದ ಸ್ಪೂನ್ ತಂದು ಊಟ ಮಾಡಲು ಮುಂದಾದಳು. ಅವಳು ಸ್ಪೂನ್ನಲ್ಲಿ ಊಟ ಮಾಡುತ್ತಿದ್ದುದನ್ನು ಗಮನಿಸಿದ ಪ್ರಖ್ಯಾತ್, ಕೈಗೆ ಏನಾಗಿದೆ? ಬೆಳಿಗ್ಗೆ ತಾನೇ ಸರಿಯಾಗಿದ್ದೆ ಅಲ್ವಾ? ಈಗ ಯಾಕೆ ಸ್ಪೂನಲ್ಲಿ ಊಟ ಮಾಡ್ತಿದ್ದೀಯಾ ಎಂದು ಕೇಳಿದನು. ಅವನ ಮಾತಿಗೆ ಬಡಬಡಿಸುವ ಹುಡುಗಿ, ಅದು ಅದು ಮಧ್ಯಾಹ್ನ ತರಕಾರಿ ಕಟ್ ಮಾಡುವಾಗ ಅಕಸ್ಮಾತಾಗಿ ನನ್ನ ಕೈ ಬೆರಳನ್ನೇ ಕುಯ್ಕೊಂಡ್ಬಿಟ್ಟೆ. ತುಂಬ ನೋವಾಗ್ತಿದೆ, ಸ್ಪೂನಲ್ಲಿ ಊಟ ಮಾಡೋಕ್ಕೂ ಕಷ್ಟ ಆಗ್ತಿದೆ. ಹಾಗೆ ಊಟ ಮಾಡೋಣಂದ್ರೆ ಕೈ ಉರಿಯುತ್ತೆ ಎಂದಳು. ಅವಳ ಮಾತು ಕೇಳಿ ತಲೆ ಮೇಲೆ ಕೈ ಹೊತ್ತು ಕೂರುವ ಪ್ರಖ್ಯಾತ್, ಇದೊಂದು ಬಾಕಿ ಇತ್ತು ಅಲ್ಲ? ನೀನು ಬೆಂಗಳೂರಿನಲ್ಲಿರುವಾಗ ಹೀಗೆ ಮಾಡ್ತಾ ಇದ್ದೀಯಾ? ಏನಾದರೂ ಒಂದು ಮಾಡೋಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಳ್ತಾ ಇದ್ದೀಯಾ? ಒಳ್ಳೆ ಎಡವಟ್ಟು ಸಹವಾಸ ಆಯಿತು ನಿಂದು. ಅಲ್ಲ, ನಿಂಗೆ ಹೇಳಿದ್ದಲ್ಲ ನಾನು ಅಡುಗೆ ಮಾಡೋಕೆ ನೀನು ಹೋಗಬೇಡ, ಸಂಜೆ ಬಂದು ಮಾಡ್ತೀನಿ ಅಂತ, ಮತ್ತೆ ಯಾಕೆ ನೀನು ಅಡುಗೆ ಮಾಡೋಕೆ ಹೋದೆ?
ನಾನು ಯಾವುದನ್ನು ಮಾಡಬೇಡ ಅಂತೀನೋ ಅದನ್ನೇ ಮಾಡು ನೀನು. ಅವತ್ತೇನೋ ಕೊಚ್ಕೊಂಡೆ, ನಾನು ಸಣ್ಣವಳು ಇರುವಾಗಲೇ ಅಡುಗೆ ಮಾಡ್ಕೊಳ್ಳೋಕ್ಕೆ ಕಲ್ತಿದ್ದೀನಿ, ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಮಾಡೋ ಅಡುಗೆ ಅಂದರೆ ತುಂಬ ಇಷ್ಟ, ನನ್ನ ಮದುವೆ ಆಗೋ ಹುಡುಗ ಅದೃಷ್ಟ ಮಾಡಿದ್ದಾನೆ, ಹಾಗೆ ಹೀಗೆ ಅಂತೆಲ್ಲ. ನಿಜ ಹೇಳ, ನಿನ್ನಂಥ ಎಡವಟ್ಟನ್ನ ಕಟ್ಕೊಳ್ಳೋನು ಅದೃಷ್ಟ ಅಲ್ಲ, ಪಾಪ ನತದೃಷ್ಟ ಅವನು. ನಿನ್ನನ್ನು ಏನಾದರೂ ಅವನು ಕಟ್ಕೊಂಡ್ರೆ ಲೈಫ್ ಲಾಂಗ್ ನೀನು ಮಾಡೋ ಎಡವಟ್ಟನ್ನ ಸರಿ ಮಾಡ್ಕೊಂಡೇ ಇರಬೇಕಾಗುತ್ತೆ. ಅದೆಲ್ಲಿದ್ದಾನೋ ಈ ಚೈಲ್ಡ್ನ ಕಟ್ಕೊಳ್ಳೋ ಪುಣ್ಯವಂತ ಎಂದು ಹೇಳಿದವನು, ನೋಡು ಕೊಡು ನಿನ್ನ ಕೈನ ಎಂದು ಕೇಳಿದನು. ಥೂ ಡಪ್ಪ ನನ್ನ ಮಗ, ಯಾಕಾದರೂ ಇವನ ಸಹವಾಸ ಮಾಡಿದ್ನೋ ನಾನು. ನನ್ನ ಪರ್ಸ್ನಲ್ ಮ್ಯಾಟರ್ಗೆಲ್ಲ ತಲೆ ಹಾಕ್ತಾ ಇದ್ದಾನೆ ಹಾಳಾದವನು. ಅದರಲ್ಲೂ ಫ್ಯೂಚರ್ನಲ್ಲಿ ನನ್ನ ಗಂಡ ಆಗುವವನ ಬಗ್ಗೆ ಮಾತಾಡ್ತಿದ್ದಾನೆ ಶುಂಠಿ ಶಂಕರ. ಮಾಡ್ತೀನಿ ಕಣೋ ನಿಂಗೆ ಮಾಡ್ತೀನಿ. ಏನೋ ಪಾಪ ಹುಡುಗ ಹೊರಗಡೆ ದುಡಿದು ಬರ್ತಾನೆ ಅಂತ ಹೇಳಿ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕಿದರೆ ನನಗೆ ಬೈತಾನೆ. ಒಳ್ಳೆಯವರಿಗೆ ಕಾಲ ಇಲ್ಲ ಗುರು. ಇರು ಮಗ್ನೆ, ನಿನಗೆ ನಾಳೆ ಕುಡಿಯೋ ಕಾಫಿಗೆ ಜಾಪಲ್ ಮಾತ್ರೆ ಹಾಕಿ ಕೊಟ್ಟಿಲ್ಲ ಅಂದರೆ ನನ್ನ ಹೆಸರು ಪ್ರಾರ್ಥನೆಯೇ ಅಲ್ಲ ಕಣೋ. ಒಂದು ವಾರ ಬಾತ್ರೂಮ್ನಿಂದ ಹೊರಗೆ ಬರಬಾರ್ದು ಹಾಗೆ ಮಾಡ್ತೀನಿ, ಇನ್ನೊಂದು ಸಲ ಬಾ ನೀನು ನನ್ನ ತಂಟೆಗೆ ಎಂದು ಮನಸ್ಸಿನಲ್ಲಿ ಹಲುಬಿಕೊಳ್ಳುವ ಹುಡುಗಿ ವಿಧೇಯ ವಿದ್ಯಾರ್ಥಿನಿಯ ಹಾಗೆ ಅವನ ಮುಂದೆ ಕೈ ಹಿಡಿದಳು. ಅವಳ ಕೈಗೆ ಆದ ಗಾಯವನ್ನು ನೋಡಿ ಅವಳನ್ನೊಮ್ಮೆ ಗುರಾಯಿಸುವ ಹುಡುಗ ಕೈ ತೊಳೆದು ಊಟವನ್ನು ಅರ್ಧಕ್ಕೆಯೇ ಬಿಟ್ಟು ಆಯಿಂಟ್ಮೆಂಟ್ ತಂದು ಗಾಯ ಆದ ಅವಳ ಬೆರಳಿಗೆ ಮುಟ್ಟಿಸಿ ಬ್ಯಾಂಡೇಜ್ ಕಟ್ಟಿದನು. ಅಯ್ಯೋ, ಇದಕ್ಕೆ ಇಷ್ಟೊಂದೆಲ್ಲ ಬೇಕಾ? ಆಗಿರೋದು ಸಣ್ಣ ಗಾಯ, ಈಗ ನಾನು ಊಟ ಮಾಡೋದು ಹೇಗೆ ಎಂದು ಕೇಳುವ ಹುಡುಗಿಯ ಬಾಯಿಗೆ ಅನ್ನ ಕೆಲಸಿ ತುತ್ತಿಡುತ್ತಾನೆ ಪ್ರಖ್ಯಾತ್. ಹ್ಞೂ ಆ ಅನ್ನು ತಿನ್ನು ಎಂದು ಹೇಳುತ್ತಾ ಅವಳ ಬಾಯಿಗೆ ತುತ್ತಿಡುತ್ತಾನೆ. ಅವನ ಈ ಉಪಚಾರಕ್ಕೆ ಹುಡುಗಿಯ ಕಣ್ಣಿಂದ ನೀರು ಜಿನುಗಿತ್ತು. ಮರು ಮಾತಾಡದೆ ಅವನು ಕೊಡುತ್ತಿದ್ದ ತುತ್ತನ್ನು ತಿನ್ನುತ್ತಿದ್ದಳು. ಮಗುವಿಗೆ ಒಂದು ತಾಯಿ ಹೇಗೆ ಊಟ ಮಾಡಿಸುತ್ತದೋ ಅದೇ ತರಹ ಊಟ ಮಾಡಿಸುತ್ತಿದ್ದನು ಪ್ರಖ್ಯಾತ್. ಅವಳ ಕಣ್ಣಲ್ಲಿ ನೀರು ಗಮನಿಸಿದ ಪ್ರಖ್ಯಾತ್, ಹೇ ಯಾಕೆ ಅಳ್ತಾ ಇದ್ದೀಯಾ? ಖಾರ ಏನಾದರೂ ಜಾಸ್ತಿ ಆಗಿದೆಯಾ ಎಂದು ಕೇಳಿದನು. ಅವನ ಮಾತಿಗೆ ಮುಗುಳ್ನಕ್ಕವಳು, ಇಲ್ಲ, ನನಗೆ ನಮ್ಮಮ್ಮ ನೆನಪಿಗೆ ಬಂದರು ಅಷ್ಟೇ. ನಾನು ಚಿಕ್ಕವಳಿರ್ಬೇಕಾದ್ರೆ ಊಟ ಮಾಡಲ್ಲ ಅಂತ ಹಠ ಮಾಡುವಾಗ ಅಮ್ಮನೂ ಹೀಗೇನೆ ಕೈ ತುತ್ತು ತಿನ್ನಿಸ್ತಿದ್ರು. ಇವತ್ತು ನಿಮ್ಮನ್ನು ನೋಡಿ ಅಮ್ಮ ನೆನಪಿಗೆ ಬಂದರು ಅಷ್ಟೇ ಎಂದಳು. ಅವಳ ಮಾತು ಕೇಳಿ ಪ್ರಖ್ಯಾತ ಮನಸ್ಸು ಕೂಡ ಸಣ್ಣದಾಗಿ ಮರುಗಿತ್ತು. ತನ್ನಲ್ಲಿ ಆ ಪುಟ್ಟ ಹುಡುಗಿ ತನ್ನ ತಾಯಿಯನ್ನು ಕಾಣುತ್ತಿದ್ದಾಳೆ ಅನ್ನುವುದನ್ನು ಕೇಳಿ ಒಂದು ಕ್ಷಣ ಕಣ್ಣು ತುಂಬಿ ಬಂದಿತ್ತು ಪ್ರಖ್ಯಾತ್ಗೆ. ತಾನು ಕೈತುತ್ತು ಕೊಡುವಾಗ ತಾಯಿಯ ನೆನಪಾಗುತ್ತಿದೆ ಎಂದು ಪ್ರಾರ್ಥನೆ ಹೇಳುವಾಗ ಅವನಿಗೂ ಕೂಡ ತನ್ನ ಬಾಲ್ಯದಲ್ಲಿ ತಾಯಿ ಕೈತುತ್ತು ಕೊಡುತ್ತಿದ್ದದ್ದು ನೆನಪಿಗೆ ಬಂದಿತ್ತು. ಒಂದು ಕ್ಷಣ ಅವನಿಗೆ ಅರಿಯದೆಯೇ ಅವನ ಕಣ್ಣಿಂದ ಕಣ್ಣೀರು ಜಿನುಗಿತ್ತು. ಆದರೆ ಅದು ಪ್ರಾರ್ಥನಾಳ ಕಣ್ಣಿಗೆ ಬೀಳದ ಹಾಗೆ ಒರೆಸಿಕೊಂಡವನು ಅವಳ ಮುದ್ದು ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಅಯ್ಯ ಹುಚ್ಚಮ್ಮ, ಇದಕ್ಕೆಲ್ಲ ಯಾರಾದರೂ ಅಳ್ತಾರಾ? ಅಳ್ಬಾರ್ದು ಎಂದು ಹೇಳಿ ಅವಳ ಕಣ್ಣೀರು ಒರೆಸಿದವನು ನಾನು ನಿನ್ನಲ್ಲಿ ತುಂಬ ದಿನದಿಂದ ಒಂದು ಕೇಳಬೇಕು ಅಂತಿದ್ದೆ, ಈಗ ಕೇಳಲಾ ಎಂದು ಅನುಮಾನದಿಂದಲೇ ಕೇಳುವವನಿಗೆ, ಕೇಳಿ ಅದೇನು ಅಂತ ಎಂದು ಹೇಳಿದಳು ಹುಡುಗಿ. ನೀನು ನನ್ನ ಮನೆಗೆ ಬಂದಿದ್ದೆ ಒಂದು ಆಕಸ್ಮಿಕ, ಆದರೆ ನೀನು ಈ ಮನೆಗೆ ಬಂದು ಹತ್ರತ್ರ ಒಂದು ತಿಂಗಳಾಗ್ತಾ ಬಂತು. ಆದರೆ ಒಮ್ಮೆ ಕೂಡ ನಾನು ನಿನ್ನ ಹಿಂದಿನ ಜೀವನದ ಬಗ್ಗೆ ಆಗಲಿ ಅಥವಾ ನಿನ್ನ ವೈಯಕ್ತಿಕ ವಿಷಯದ ಬಗ್ಗೆ ಆಗಲಿ ಕೇಳಿರಲಿಲ್ಲ. ಆದರೆ ಈಗ ಕೇಳ್ತೀನಿ, ನಿಜ ಹೇಳು ಪ್ರಾರ್ಥನಾ, ನೀನು ಯಾರು? ನೀನು ಯಾಕೆ ಇಲ್ಲಿಗೆ ಬಂದೆ? ಮಧ್ಯರಾತ್ರಿಯಲ್ಲಿ ಮನೆ ಬಿಟ್ಟು ಬರುವಂತಹ ಯಾವ ಅನಿವಾರ್ಯತೆ ಇತ್ತು ನಿನಗೆ? ನಿನ್ನ ಅಪ್ಪ ಅಮ್ಮ ಯಾರು? ಅವತ್ತು ನೀನು ನನ್ನ ಹತ್ರ ಒಂದು ಮಾತು ಹೇಳಿದೆ ನೆನಪಿದ್ಯಾ? ನನ್ನವರಂತ ಯಾರೂ ಇಲ್ಲ, ಆದರೆ ಈಗ ನನಗೆ ನೀವಿದ್ದೀರಾ. ಆದರೆ ಈಗ ನಿನಗೆ ಅಂತ ನಾನಿದ್ದೀನಿ. ನೀನಿಲ್ಲಿ ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಹೇಳು, ನಿನ್ನ ಜೀವನದಲ್ಲಿ ಇದಕ್ಕಿಂತ ಮುಂಚೆ ಏನಾಗಿತ್ತು ಎಂದು ಗಂಭೀರವಾಗಿ ಕೇಳುವ ಪ್ರಖ್ಯಾತ್ನ ಪ್ರಶ್ನೆಗೆ ಒಂದು ಕ್ಷಣ ಸ್ತಬ್ಧರಾಗಿ ಬಿಟ್ಟಿದ್ದಳು ಪ್ರಾರ್ಥನಾ. ಸ್ವಲ್ಪ ಹೊತ್ತಿನ ಬಳಿಕ ಮೌನ ವಹಿಸಿದ ಹುಡುಗಿ, ಇಲ್ಲ, ಇವತ್ತು ಏನೇ ಆದರೂ ನಾನು ಪ್ರಖ್ಯಾತ್ಗೆ ಈ ಹಿಂದೆ ನನ್ನ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳನ್ನು ಕೂಡ ಹೇಳಲೇಬೇಕು. ಮೊದಲಾಗಿರ್ತಿದ್ದಿದ್ರೆ ಪ್ರಖ್ಯಾತ್ ನನ್ನ ಕಂಡ್ರೆ ಉರಿದು ಬೀಳ್ತಾ ಇದ್ರು. ಆಗ ನಾನು ಸತ್ಯ ಹೇಳಿದರೆ ಎಲ್ಲಿ ನನ್ನ ಮನೆಯಿಂದ ಹೊರಗೆ ಹಾಕಿಬಿಡ್ತಾರೋ ಅಂತ ಭಯ ಪಟ್ಕೊಂಡು ನಿಜ ಹೇಳ್ತಾ ಇರಲಿಲ್ಲ. ಆದರೆ ಈಗ ಪ್ರಖ್ಯಾತ್ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಅವರನ್ನು ನಾನು ನಂಬ್ತೀನಿ. ಈಗ ಒಂದು ವೇಳೆ ನಾನು ಸತ್ಯ ಹೇಳಿದರೂ ಅವರು ನನ್ನ ಮನೆಯಿಂದಂತೂ ಹೊರಗೆ ಹಾಕಲ್ಲ ಎಂದುಕೊಂಡವಳು ದೀರ್ಘವಾದ ನಿಟ್ಟುಸಿರುವೊಂದನ್ನು ಹೊರದಬ್ಬಿದಳು. ಮುಂದುವರಿಯುವುದು. ನೆಕ್ಸ್ಟ್ ಎಪಿಸೋಡ್ನ ಮಿಸ್ ಮಾಡ್ಕೋಬೇಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಎಪಿಸೋಡ್. ಹಾಗೆ ನಿನ್ನೆ ಮಂಗಳೂರು ಆಕಾಶವಾಣಿ ಕೇಂದ್ರದಲ್ಲಿ ನನ್ನ ಅಮ್ಮನ ಬೀಡಿ ಸೂಪು ಕಥೆಯ ರೆಕಾರ್ಡಿಂಗ್ ಆಯಿತು. ನೆಕ್ಸ್ಟ್ ವೀಕಲ್ಲಿ ಮೇ ಬಿ ಟೆಲಿಕಾಸ್ಟ್ ಆಗಬಹುದು. ರೇಡಿಯೋ ಇದ್ದರೆ ಕೇಳಿ, ಇಲ್ಲಾಂದರೆ ರೇಡಿಯೋದೊಂದು ಆ್ಯಪೇ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೂಡ ಕೇಳ್ಕೋಬಹುದು. ಕಥೆಯ ಬಗ್ಗೆ ಅನಿಸಿಕೆ ಹೇಳೋದನ್ನು ಮರಿಬೇಡಿ. Thank you.